ನಮಸ್ಕಾರ, ನಾನು ನಿಮ್ಮ lucky Likesh Yash. ಗೈಸ್, ಯಾರೆಲ್ಲ youtube ಲ್ಲಿ watchtime ನ ಕಂಪ್ಲೀಟ್ ಮಾಡಬೇಕು ಅಂತ ನೋಡ್ತಾ ಇದ್ದೀರಾ, ಸೊ ಈ ಒಂದು ವಿಡಿಯೋನ ಫುಲ್ಲು ನೋಡಿ. ನಿಮ್ಮ ಒಂದು ಚಾನಲಲ್ಲಿ 4000 ಅವರ್ಸ್ watchtime ನ ಹೇಗೆ ಕಂಪ್ಲೀಟ್ ಮಾಡೋದು ಅಂತ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಯಾಕೆಂತಂದರೆ youtube ಲ್ಲಿ ನೀವು monetization ಗೆ ಅಪ್ಲೈ ಮಾಡಬೇಕು ಅಂತಂದರೆ watchtime complete ಮಾಡಲೇಬೇಕು, ಇಲ್ಲಾಂತಂದರೆ ನೀವು monetization ಗೆ ಅಪ್ಲೈ ಮಾಡೋದಕ್ಕಾಗಲ್ಲ. ಸೊ ಹಾಗಾದರೆ ಈ 4000 ಅವರ್ಸ್ watchtime ನ ನಾವು ಹೆಂಗೆ ಕಂಪ್ಲೀಟ್ ಮಾಡೋದು ಬೇಗ ಅನ್ನೋದನ್ನು ನೋಡೋಣ. ನೋಡೋದಕ್ಕಿಂತ ಮುಂಚೆ ಸೊ ನೀವೇನಾದರೂ ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಆಯಿತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ತುಂಬ ಜನ watchtime ನ ಕಂಪ್ಲೀಟ್ ಮಾಡೋದಕ್ಕೆ ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ youtube ಲ್ಲಿ ಪೇಯ್ಡ್ ಒಂದು ಕೆಲಸನ ಮಾಡ್ತಾ ಇರ್ತಾರೆ. ಅಂತಂದರೆ ನೀವು ದುಡ್ಡನ್ನು ಕೊಟ್ಬಿಟ್ಟು watchtime ನ ಕಂಪ್ಲೀಟ್ ಮಾಡೋದಕ್ಕೆ ಸೊ ತುಂಬ ಕಡೆ ವೆಬ್ಸೈಟ್ಸ್ಗಳು, ಆ್ಯಪ್ಗಳೆಲ್ಲ ಇದ್ದಾವೆ. ಸೊ ಇದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಇದನ್ನು ನಂಬೋದಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಹೊರತು ಯಾವುದೇ ಥರ ಬೆನಿಫಿಟ್ಸ್ಗಳಂತೂ ಆಗೋದೇ ಇಲ್ಲ. ಸೊ ಹಾಗಾಗಿ ಈ ಪೇಯ್ಡ್ ಕಡೆ ನೀವು ತಲೆನೇ ಹಾಕ್ಬೇಡಿ. ತುಂಬ ಜನ ಯೂಟ್ಯೂಬರ್ಸ್ಗಳು ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ, ಇದನ್ನು ಮಾಡಿ, ಇದನ್ನು ಟ್ರೈ ಮಾಡಿ, ಬೇಗ ಕಂಪ್ಲೀಟ್ ಮಾಡ್ಕೋಬೋದು ಅಂತ. ಸೊ ಯಾವುದೇ ಕಾರಣಕ್ಕೂ ಕೂಡ ಅದನ್ನು ನೀವು ಟ್ರೈ ಮಾಡಬೇಡಿ. ಸೊ ಜಸ್ಟ್ ಅದು ಅವರ ಒಂದು ವೀಡಿಯೋಸ್ಗೋಸ್ಕರ ಅವರು ಅದನ್ನು ಮಾಡ್ಕೊಂಡಿರ್ತಾರೆ. ಇದರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಹೊರತು ಸೊ ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ. ಸೊ ಹಾಗಾಗಿ ಪೇಯ್ಡ್ ಕಡೆ ನೀವು ತಲೆ ಹಾಕ್ಬೇಡಿ. ಸೊ ಫಸ್ಟು ನೀವು watchtime ನ ಕಂಪ್ಲೀಟ್ ಮಾಡಬೇಕು ಅಂತಂದರೆ ಫಸ್ಟು ನೀವು ಮಾಡಬೇಕಾಗಿರುವಂಥ ಕೆಲಸ ಏನಪ್ಪ ಅಂತಂದರೆ, ಸೊ ನೀವೇನು ಮಾಡಿ ಅಂತಂದರೆ ಲಾಂಗ್ ವೀಡಿಯೋಸ್ಗಳನ್ನ ನೀವು ಅಪ್ಲೋಡ್ ಮಾಡಿ. ಗೈಸ್, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಲಾಂಗ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ. ಯಾಕೆಂತಂದರೆ ಇದರಿಂದನೇ ನಿಮಗೆ watchtime ಕಂಪ್ಲೀಟ್ ಆಗೋದು. ಸೊ ನೋಡಿ, ಎಕ್ಸಾಂಪಲ್ ಇವಾಗ ಒಂದು 10 ನಿಮಿಷ ಇರುವಂಥ ಒಂದು ವಿಡಿಯೋ ಅಥವಾ 8 ನಿಮಿಷ ಇರುವಂಥ ಒಂದು ವಿಡಿಯೋ, 7 ಮಿನಿಟು ಈ ಥರ. ಸೊ ಒಂದು ಎಬೌವ್ ಒಂದು 5 ಮಿನಿಟ್ಸ್ ವೀಡಿಯೋಸ್ಗಳನ್ನ ನೀವು ಮಾಡಬೇಕಾಗುತ್ತೆ. ಸೊ ಹಾಗಾದರೆ ಈ 10 ನಿಮಿಷ, 8 ನಿಮಿಷ, 7 ನಿಮಿಷ ನಾವು ವೀಡಿಯೋ ಮಾಡಬೇಕು ಅಂತಂದರೆ ಕಾನ್ಸೆಪ್ಟು ಕೂಡ ಹಂಗೆ ಇರಬೇಕು. ಸೊ ಈಗ ಎಕ್ಸಾಂಪಲ್ ಇವಾಗ ನಾನು youtube ಲ್ಲಿ ಏನೋ ಒಂದು ಅಪ್ಡೇಟ್ ಬರುತ್ತೆ, ಆ ಒಂದು ಅಪ್ಡೇಟ್ನ ನಾನು 10 ನಿಮಿಷ ಮಾಡಿಬಿಡ್ತು ಅಂತಂದರೆ ಸೊ ಆವಾಗ ನಿಮಗೆ ಬೋರ್ ಅನಿಸ್ಬಿಡುತ್ತೆ. 10 ನಿಮಿಷ ಮಾಡಬೇಕು youtube ಅಪ್ಡೇಟ್ನ ಅಂತಂದರೆ ಸೊ ಅಲ್ಲಿ ಮಿನಿಮಮ್ ಇಲ್ಲ ಅಂತಂದರೂ ಒಂದು 7ರಿಂದ 8 ಹೊಸ ಅಪ್ಡೇಟ್ಸ್ಗಳು ಬಂದಿದ್ರೆ ಮಾತ್ರ ನಾನು 10 ನಿಮಿಷ ಕವರ್ ಮಾಡಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸಾಧ್ಯ. ಏನೋ ಒಂದು 2-3 ಅಪ್ಡೇಟ್ ಬಂದಿರುತ್ತೆ, ಅದನ್ನೇ 10 ನಿಮಿಷ ಎಳೆದ್ಬಿಡ್ತು ಅಂತಂದರೆ ನೋಡೋರ್ಗೆ ಬೇಜಾರಾಗ್ಬಿಡುತ್ತೆ. ನೀವು 10 ನಿಮಿಷ ವೀಡಿಯೋ ಮಾಡಿದರೂ ಕೂಡ ಅವರು ನೋಡೋದು 3 ನಿಮಿಷ ಮಾತ್ರ. ಸೊ ಹಾಗಾಗಿ 10 ನಿಮಿಷ ನೀವು ವಿಡಿಯೋನ ಮಾಡಬೇಕು ಅಂತಂದರೆ ಕಾನ್ಸೆಪ್ಟು ಕೂಡ ಪರ್ಫೆಕ್ಟಾಗಿ ನೀವು ಚೂಸ್ ಮಾಡಬೇಕಾಗುತ್ತೆ. ಎಕ್ಸಾಂಪಲ್ ನೀವು ಯಾವ ಥರ ಕಾನ್ಸೆಪ್ಟ್ಸ್ಗಳನ್ನ ನೀವು ಚೂಸ್ ಮಾಡ್ಬೋದು ಅಂತಂದರೆ how to ಅಂತಂದರೆ ಈಗ ನೋಡಿ, how to create YouTube channel, how to make gobi manchuri, how to make bath, rice bath ಅಲ್ವಾ, ಸೊ how to make puliyogare. So ಈ ಥರ ಕಾನ್ಸೆಪ್ಟ್ಸ್ಗಳೆಲ್ಲ ಏನಿದೆ ಇದು ಅಬೌಟ್ 10ಗಿಂತ ಜಾಸ್ತಿ ತಗೊಳುತ್ತೆ ಟೈಮು, ಆಯಿತಾ? ಕೆಲವೊಬ್ಬರು ಅರ್ಧ ಗಂಟೆನೂ ಕೂಡ ಮಾಡ್ಬೋದು ನೀವು. ಸೊ ಅಷ್ಟು ಟೈಮ್ ತಗೊಳುತ್ತೆ, ಅದೆಲ್ಲ ಕಾನ್ಸೆಪ್ಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದೇ ಥರ ನೀವು ವ್ಲಾಗ್ಸ್ಗಳನ್ನ ನೀವು ಮಾಡ್ತೀರಾ ಅಂತಂದರೆ ವ್ಲಾಗ್ಸ್ಗಳು ಅಷ್ಟೇ, ನೀವು 10 ನಿಮಿಷದಲ್ಲಿ ಮುಗಿಸ್ಬಿಡೋಕ್ಕಾಗುತ್ತೆ ವ್ಲಾಗ್ನ. ಸೊ ಮುಗಿಸ್ಬೋದು.
5 ನಿಮಿಷದ ಕೆಳಗೆ ಯಾವುದು ವ್ಲಾಗ್ ಆಗಲ್ಲ ಅನ್ಕೋತೀನಿ, ಮೇ ಬಿ ಹಂಗೂ ಮಾಡ್ಬೋದು, ಬಟ್ ಆಲ್ಮೋಸ್ಟ್ ಆಲ್ ಎಲ್ಲ ಅಬೌಟ್ 10 ಮಿನಿಟ್ಸ್ ಇರುತ್ತೆ. ಸೊ ಹಾಗಾಗಿ ವ್ಲಾಗ್ಸಲ್ಲೂ ಕೂಡ ನೀವು 10 ನಿಮಿಷಕ್ಕಿಂತ ಹೆಚ್ಚು ವೀಡಿಯೋಸ್ಗಳನ್ನ ನೀವು ಹಾಕ್ಬೋದು. ಸೊ ಹಾಗಾಗಿ ಕಾನ್ಸೆಪ್ಟನ್ನ ಪರ್ಫೆಕ್ಟಾಗಿ ಚೂಸ್ ಮಾಡ್ಕೊಳ್ಳಿ. ಅದ್ರ ಮೇಲೆ ನೀವು ಜಾಸ್ತಿ ಮಿನಿಟ್ಸ್ಗಳನ್ನ ನೀವು ವೀಡಿಯೋಸ್ಗಳನ್ನ, ಲಾಂಗರ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ. ಇದರಿಂದ watchtime ನಿಮಗೆ ತುಂಬ ಚೆನ್ನಾಗಿ ಕೌಂಟ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಇದನ್ನು ಫೋಕಸ್ ಮಾಡಿ ಫಸ್ಟು ಲಾಂಗ್ ವೀಡಿಯೋಸ್ನ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ನೀವು youtube ಲ್ಲಿ ಲೈವ್ ಸ್ಟ್ರೀಮ್ನ ಮಾಡಬೇಕು. ಯಾಕೆ ಲೈವ್ ಸ್ಟ್ರೀಮು? ಲೈವ್ ಸ್ಟ್ರೀಮಿಂದ ನಿಮಗೆ ನಾರ್ಮಲ್ ವೀಡಿಯೋಸಿಗೆ ಸಿಗುತ್ತಲ್ಲ watchtime, ಅದಕ್ಕಿಂತ ಡಬಲ್ ತ್ರಿಬಲ್ watchtime ಈ ಲೈವ್ ಸ್ಟ್ರೀಮಲ್ಲಿ ಸಿಕ್ಬಿಡುತ್ತೆ. ಆಯಿತಾ? ಸೊ ಹಾಗಾದರೆ ಈಗ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಸೊ ನಾನು ರೀಸೆಂಟಾಗಿ youtube ಲೈವ್ ಹೋಗಿದ್ದೆ, ಆಯಿತಾ? ಆ ಒಂದು ಡೇಟಾ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸಂಡೇ 7ನೇ ತಾರೀಕು ಜುಲೈ ಹೋಗಿದ್ದೀನಿ. ಸೊ ಆ ಒಂದು ಲೈವು ಎಷ್ಟೊತ್ತು ಮಾಡಿದ್ದೀನಿ ಅಂತಂದರೆ 28 ನಿಮಿಷ ಲೈವ್ ಮಾಡಿದ್ದೀನಿ. 28 ನಿಮಿಷ ಲೈವ್ ಮಾಡಿರೋದಕ್ಕೆ ನನಗೆ ಸೊ 2,500 ವ್ಯೂಸ್ ಬಂದಿದೆ, ಆಯಿತಾ? ಅಂತಂದರೆ ನನ್ನ ಆಡಿಯನ್ಸ್ಗಳು ನೋಡಿದ್ದಾರೆ, ಲೈವ್ಗೆ ಬಂದು ಜಾಯ್ನ್ ಆಗಿದ್ದಾರೆ, 2,500 ವ್ಯೂಸ್ ಬಂದಿದೆ. ಇದಕ್ಕೆ watchtime ಎಷ್ಟು ಕವರ್ ಆಗಿದೆ ಅಂತಂದರೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ, watchtime ಇಲ್ಲಿದೆ 44.8 ಅವರ್ಸು watchtime cover ಆಗಿದೆ. ಅಲ್ಲಿಗೆ ಸೊ ನಿಮಗೆ youtube ಲ್ಲಿ ನೀವು watchtime ಎಷ್ಟು ಕಂಪ್ಲೀಟ್ ಮಾಡಬೇಕು monetization ಗೆ ಅಪ್ಲೈ ಮಾಡೋದಕ್ಕೆ? 4000 ಅಲ್ವಾ? ಸೊ ನೀವು ಅವಾಗವಾಗ ನೀವು ಲೈವಿಗೆ ಬಂದ್ಬಿಡ್ತು ಅಂತಂದರೆ ಸೊ ನಿಮಗೆ ಒಂದು 2,000 2,500 ವ್ಯೂಸ್ ಬರ್ತಾ ಇದೆ ಅಂತಂದರೆ ಸೊ ಮ್ಯಾಕ್ಸಿಮಮ್ ಒಂದಷ್ಟು ಜನ ತುಂಬ ಹೊತ್ತು ನೋಡ್ತಾ ಇರ್ತಾರೆ ಲೈವ್ನ, ಅದರಿಂದ ನಿಮಗೆ ಅವರ್ಸ್ ಗಟ್ಟಲೆ watchtime ಕೌಂಟ್ ಆಗಿಬಿಡುತ್ತೆ. ಈಗ ನೋಡಿ, ನನಗೆ ಒಂದು ವೀಡಿಯೋಗೆ ಲೈವಲ್ಲೇ 40 ಅವರ್ಸ್ ಕೌಂಟ್ ಆಗಿದೆ. ನನಗೇನೀಗ watch hours ಬೇಕಾಗಿಲ್ಲ, monetization ಆನ್ ಆಗಿ ತುಂಬ ವರ್ಷಗಳೇ ಆಯಿತು. ನಾನು ನಿಮಗೊಂದು ಎಕ್ಸಾಂಪಲ್ ಕೊಡ್ತಾ ಇರೋದು, ಆಯಿತಾ? ಲೈವ್ ಸ್ಟ್ರೀಮಿಂದ ಎಷ್ಟು watchtime ಕಂಪ್ಲೀಟ್ ಆಗುತ್ತೆ ಅಂತ 44 ಅವರ್ಸ್ ಕಂಪ್ಲೀಟ್ ಆಗಿದೆ, ಅರ್ಥ ಆಯ್ತಾ? ಸೊ ಅಲ್ಲಿಗೆ ನೀವೇನು ಮಾಡಬೇಕು ಅಂತಂದರೆ ಲೈವ್ ಸ್ಟ್ರೀಮ್ನ ಮಾಡಿ. ಇದರಿಂದ ನಿಮಗೆ ಡಬಲ್ ತ್ರಿಬಲ್ watchtime ನಿಮ್ಗೆ ಇದರಲ್ಲಿ ಕೌಂಟ್ ಆಗಿಬಿಡುತ್ತೆ watch time. ಓಕೆ, ಸೊ ಈ ಥರ ನೀವು watchtime ನ ಕಂಪ್ಲೀಟ್ ಮಾಡೋದಕ್ಕೆ ನೀವು ನೋಡ್ಬೋದು. ಇದನ್ನು ಬಿಟ್ಟು ನೀವು ಅಡ್ಡದಾರಿ ಹಿಡಿತೀರಾ ಅಂತಂದರೆ ಪೇಯ್ಡು, ಆಮೇಲೆ ಯಾವುದೇ ಆ್ಯಪ್ಗಳು, ಯಾವುದೋ ವೆಬ್ಸೈಟ್ಸ್ಗಳು, ಇದರಿಂದ ಸೊ ನಿಮಗೆ monetization ಆನ್ ಆಗಲ್ಲ. ಆನ್ ಆದರೂ ಕೂಡ ಪ್ರಾಬ್ಲಮ್ ಆಗುತ್ತೆ ಒಂದಲ್ಲ ಒಂದಿನ. ಸೊ monetization ಡಿಸೇಬಲ್ ಮಾಡಿ youtube ಅವರು ಮೇಲ್ ಕಳಿಸ್ತಾರೆ. ಸೊ ಹಾಗಾಗಿ ಇದು ಯಾವುದೂ ಕೂಡ ರೂಟನ್ನು ಹಿಡಿಬೇಡಿ. ಸೊ ಇವಾಗ ನಾನು ಹೇಳಿದ್ನಲ್ಲ, ಇವೆರಡು ಟ್ರಿಕ್ಕನ್ನು ಟ್ರೈ ಮಾಡಿ ಗೈಸ್, ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತೆ, ಆಯಿತಾ? ಸೊ ನಿಮ್ಗೆ ಯಾವುದಾದ್ರೂ ಒಂದು ವೀಡಿಯೋ ವೈರಲ್ ತಗೊಳ್ತು ಅಂತಂದರೆ watchtime ಆಟೋಮೆಟಿಕಲಿ ಕಂಪ್ಲೀಟ್ ಆಗುತ್ತೆ. ಸೊ ನಿಮಗೆ ಗೊತ್ತಾಗಲ್ಲ ಅದು ಕಂಪ್ಲೀಟ್ ಆಗಿರೋದು. ಸೊ ಹಾಗಾಗಿ ಇದನ್ನು ಟ್ರೈ ಮಾಡಿ. ಸೊ YouTube ಚಾನಲ್ ಕ್ರಿಯೇಟ್ ಮಾಡ್ಕೊಂಡು watchtime ಮಾಡಬೇಕು ಅಂದ್ಕೊಂಡಿರೋರಿಗೆ ಈ ಒಂದು ವೀಡಿಯೋ ಮಾಡೋಣ ಅಂತ ಮಾಡಿದೆ. ವಿಡಿಯೋ ಎಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಲ್ಪ್ ಆಗಿದ್ರೆ ಹಂಗೆ ಹೇಗೆ ಅನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ವೀಡಿಯೋಸ್ ಥರ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.